sudeep ಮುಂದೆ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ ಪ್ರತಾಪ್ ಅಂತ ಹೇಳಲಾಗಿದೆ. ಹೌದು, ತುಂಬಾ ಕಣ್ಣೀರು ಹಾಕಿದ್ದಾರೆ ಅಣ್ಣ. ನಿಜಕ್ಕೂ ಕೂಡ ನನಗೆ ಇರೋಕ್ಕೆ ಆಗ್ತಿಲ್ಲ. ಇಷ್ಟು ವಾರಗಳು ಇದ್ದಿದ್ದೆ ನನಗೆ ತುಂಬಾ ಸಂತೋಷ. ಹೇಗೋ ನಾಮಿನೇಟ್ ಆಗಿದ್ದೀನಿ ಅಣ್ಣ, ದಯವಿಟ್ಟು ನನ್ನ ಕಳಿಸ್ಕೊಟ್ಬಿಡಿ ಅಣ್ಣ ಅಂತಂದಾಗ sudeep ಅವರು ಹೇಳ್ತಾರೆ, ಯಾಕೆ ಪ್ರತಾಪ್ ಏನಾಯ್ತು ಅಂತ ತುಂಬಾ ಒಳ್ಳೆಯ ರೀತಿಯಲ್ಲಿ ಕೇಳ್ತಾರೆ. ಇಲ್ಲ ಅಣ್ಣ, ವಿನಯ್ ಪ್ರತಿಯೊಂದಕ್ಕೂ ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಮೊನ್ನೆ ಆಕಸ್ಮಿಕವಾಗಿ ಆಗಿದ್ದು, ಈ ಹಿಂದೆನೂ ಸಹ ಅವರು ಕೂಡ ಇದೇ ಥರ ಮೂಟೆ ಸಿಗರೇಟನ್ನು ಸೇದಿ ನಾವೆಲ್ಲ ಮೂಟೆ ಹೊತ್ತಿದ್ವಿ. ಅವತ್ತೇ ನಾವೇನಾದ್ರು ಕೇಳಿದ್ವಾ, ಅವಾಗೇನೋ ಪ್ರಶ್ನೆ ಮಾಡಿದ್ವಾ ಅಣ್ಣ, ಸುಮ್ಮನೆ ಆಗಲಿಲ್ವಾ? ಮೊನ್ನೆನೂ ಕೂಡ ಹಾಗಂತ ಇರಿ ಅಂತ ನಾನು ಹೇಳಿಲ್ಲ. ನನ್ನ ಹಣ್ಣು ನಾನು ಕುಡಿ ಅಂತ ಹಾಲು ಎಲ್ಲದನ್ನು ಕೂಡ ಕೊಡ್ತೀನಿ ಅಣ್ಣ, ದಯವಿಟ್ಟು ಇದೊಂದ್ಸಲ ಕ್ಷಮಿಸ್ಬಿಡಿ ಅಂತ ಹೇಳಿದೆ ಕೇಳ್ಕೊಂಡೆ. ಆಮೇಲೆ ಗೊತ್ತಾಗಿದ್ದು sudeep, ನೀವು ಅಣ್ಣ ನೀವು ಊಟ ಕಳಿಸ್ಕೊಡ್ತೀರ, ಆದ ಕಾರಣಕ್ಕಾಗಿ ಗ್ಯಾಸ್ ಆಫ್ ಆಗಿದೆ ಅಂತ. ಅಷ್ಟನ್ನು ಕೂಡ ಇವರು ಯೋಚನೆ ಮಾಡಿದಲ್ಲಿ ಕ ಬಾಯಿಗೆ ಬಂದಂಗೆ ರೀತಿ ಬೈದು ನನಗೆ ಎಚ್ಚರಿಕೆನೂ ಕೂಡ ಕೊಡ್ತಾರೆ. ಏನೋ ಒಡೆಯೋ ರೀತಿಯಲ್ಲಿ, ಕೊಲೆ ಮಾಡೋ ರೀತಿಯಲ್ಲೇ ಮಾತಾಡ್ದಂಗೆ ಮಾತಾಡ್ತಾರೆ ಅಣ್ಣ ಇವರು ಮತ್ತು ನಮ್ರತ. ದಯವಿಟ್ಟು ಅಣ್ಣ, ನಂಗೆ ಇಲ್ಲಿ ತನಕ ಇದ್ದಿದ್ದು ದೊಡ್ಡ ವಿಷಯ ಅಂದ್ಕೊಳ್ತೀನಿ, ದಯವಿಟ್ಟು ನಂಗೆ ಹೊರಗೆ ಕಳಿಸ್ಕೊಟ್ಬಿಡಿ ಅಣ್ಣ, ನಾನಂತೂ ಇಲ್ಲಿರೋಕ್ಕೆ ಸಾಧ್ಯ ಇಲ್ಲ ಅಣ್ಣ ಅಂತ ಹೇಳಿ ಪ್ರತಾಪ್ ಕಣ್ಣೀರು ಹಾಕಿ ಬಿಕ್ಕಿ ಬಿಕ್ಕಿ ಅಳ್ತಾರೆ. ಆಗ sudeep ಅವರು ಹೇಳ್ತಾರೆ, ಯಾರ್ಯಾರ ತೂಕ ಎಲ್ಲೆಲ್ಲಿ ಇದೆಯೋ ಅಲ್ಲೆಲ್ಲೇ ಇರುತ್ತೆ, ಅದನ್ನು ಯೋಚನೆ ಮಾಡಿ ಮಾತಾಡಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.